ಗದಗದಲ್ಲಿ ಗುಂಡಿಗಳ ಗಂಡಾಂತರದಿಂದ ವಾಹನ ಸವಾರರು ಹೈರಾಣಾಗಿದ್ದಾರೆ. ವಾಹನ ಚಲಾಯಿಸುವಾಗ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಅಪಾಯ ಫಿಕ್ಸ್. ಗದಗದಲ್ಲಿ ಗುಂಡಿಗಳ ಗಂಡಾಂತರದಿಂದ ವಾಹನ ಸವಾರರು ಹೈರಾಣಾಗಿದ್ದಾರೆ. ವಾಹನ ಚಲಾಯಿಸುವಾಗ ಎಚ್ಚರ ತಪ್ಪಿದ್ರೂ ಅಪಾಯ ಫಿಕ್ಸ್. ಗದಗ ನಗರದ ಹಳೆ ಡಿಸಿ ಕಚೇರಿ ಬಳಿ ಗುಂಡಿ ಗಂಡಾಂತರ ಸೃಷ್ಟಿಸಿದೆ. ನಗರದ ಹೃದಯ ಭಾಗದಲ್ಲಿರೋ ಹಳೆ ಡಿಸಿ ಆಫೀಸ್ ಬಳಿ ಈ ರೀತಿಯಾದಂತಹ ಒಂದು ಗುಂಡಿಗಳ ಹಾವಳಿ ಹೆಚ್ಚಾಗಿರುವಂಥದ್ದು. ಇನ್ನು ಈ ಮಾರ್ಗದಲ್ಲಿ ಹೋಗುವವರ ಕಷ್ಟ ಹೇಳತಿರದು. ಆಸ್ಪತ್ರೆ, ಶಾಲಾ ಕಾಲೇಜಿಗೆ ಇದೇ ಮಾರ್ಗದಲ್ಲಿ ಹೋಗಬೇಕು. ನೀರು ನಿಂತು ಅನಾಹುತಕ್ಕೆ ಎಡೆ ಮಾಡಿಕೊಡ್ತಾ ಇವೆ ಈ ಗುಂಡಿಗಳು. ಈಗಾಗಲೇ ಈ ಕುರಿತು Zee Kannada News ವರದಿ ಮಾಡಿತ್ತು. ವರದಿ ಬೆನ್ನಲ್ಲೇ ಮಣ್ಣು ಹಾಕಿ ಗುಂಡಿಯನ್ನ ಮುಚ್ಚಿದ್ರು ಅಧಿಕಾರಿಗಳು. ಮಳೆ ಬಂದು ಮಣ್ಣು ಕೊಚ್ಚಿ ಹೋಗಿ ಮತ್ತೆ ಅದೇ ಸಮಸ್ಯೆ ತಲೆದೋರಿರುವಂಥದ್ದು. ಇನ್ನು ಶಾಶ್ವತ ಪರಿಹಾರವನ್ನ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕಂಡುಕೊಳ್ತಾ ಇಲ್ಲ. ಹೀಗಾಗಿ ಗದಗ ಬೆಟಗೇರಿ ನಗರಸಭೆಗೆ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ ಸಾರ್ವಜನಿಕರು. ರಾಜ್ಯ ಹೆದ್ದಾರಿಗೆ ಸಂಪರ್ಕವನ್ನ ಕಲ್ಪಿಸುವಂತಹ ಮಾರ್ಗ ಇದು. ಆದ್ರೆ ಎರಡೇ ದಿನದಲ್ಲಿ ಅದೇ ನರಕ ಯಾತನೆಯನ್ನ ಮತ್ತೆ ಅನುಭವಿಸ್ತಾ ಇದ್ದಾರೆ. ಕಳೆದ ರಾತ್ರಿ ಬಿಟ್ಟು ಬಿಡದೆ ಸುರಿತಾ ಇರೋ ಮಳೆಯಿಂದ ಕೆರೆಯಂತಾಗಿವೆ ರಸ್ತೆಗಳು. ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. ರಸ್ತೆ ಹಾಗೂ ಚರಂಡಿ ಸಂಪೂರ್ಣ ಜಲಾವೃತವಾಗಿದೆ. ಇನ್ನು ರಸ್ತೆ ಅಂದುಕೊಂಡು ರಸ್ತೆ ಪಕ್ಕದ ತೆರೆದ ಚರಂಡಿಗೆ ಬಿದ್ದಿದ್ದಾರೆ ಆ ದ್ವಿಚಕ್ರ ವಾಹನ ಸವಾರರೊಬ್ಬರು. ಇನ್ನು ಇವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ವು. ಸ್ಥಳೀಯರು ರಕ್ಷಣೆಯನ್ನು ಕೂಡ ಮಾಡಿದ್ದಾರೆ. ಈ ರೀತಿಯಾದಂತಹ ಅನಾಹುತಗಳು ಸಂಭವಿಸ್ತಲೇ ಇದೆ. ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಎಚ್ಚೆತ್ಕೊಳ್ತಾ ಇಲ್ಲ. ಇನ್ನು ಈ ಕುರಿತಾಗಿ Zee Kannada News ಕೂಡ ವರದಿಯನ್ನ ಮಾಡಿತ್ತು. ಅದಾದ ಬಳಿಕ ಅಧಿಕಾರಿಗಳು ಆ ಒಂದು ಗುಂಡಿಗಳಿಗೆ ಮಣ್ಣನ್ನ ಮುಚ್ಚಿದ್ರು. ಆದ್ರೆ ಇದು ಮಳೆಗಾಲ, ಹೀಗಾಗಿ ಮಣ್ಣು ಕೊಚ್ಕೊಂಡು ಹೋಗಿದೆ. ಇನ್ನು ಆ ಭಾಗದಲ್ಲಿ ಗದಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಹೀಗಾಗಿ ಗುಂಡಿಗೆ ಹಾಕಿದಂತಹ ಮಣ್ಣುಗಳು ಕೂಡ ಕೊಚ್ಕೊಂಡು ಹೋಗಿರುವಂಥದ್ದು. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಗದಗ ಜಿಲ್ಲೆಯ ಪ್ರತಿನಿಧಿ ಫಾರೂಕ್. ಎಸ್ ಫಾರೂಕ್, ಈಗ ಈ ಪಾಲಿಕೆ ಬರೀ ಜನರ ಕಣ್ಣೊರೆಸೋದಕ್ಕೆ ಒಂದು ರೀತಿಯಾಗಿ ಈ ಮಣ್ಣನ್ನ ಹಾಕಿ ಹೋಗಿದ್ದಾರೆ. ಅಂದ್ರೆ ಜನರ ಕಣ್ಣಿಗೆ ಒಂದು ಮಣ್ಣೆರಚಿದ್ದಾರೆ ಅಂತ ಹೇಳ್ಬೋದು. ಇದಾದ ಬಳಿಕ ಮಳೆ ಬಂದು ಸಾಧಾರಣವಾಗಿ ಮಳೆಗಾಲದಲ್ಲಿ ಮಣ್ಣೆಲ್ಲ ಕೊಚ್ಕೊಂಡು ಹೋಗಿ ಈ ಗುಂಡಿಗಳಲ್ಲಿ ನೀರು ನಿಂತು ವಾಹನ ಸವಾರರು ಪರದಾಟ ಪಡ್ತಿದ್ದಾರೆ. ಸೊ ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ಸಿಂಚನ, ಏನಂದ್ರೆ ಗದಗ್ ನಗರದ ಹಳೆಯ ಡಿಸಿ ಆಫೀಸ್ ಸರ್ಕಲ್ ನಲ್ಲಿ ಈಗಾಗಲೇ ಹೃದಯ ಭಾಗದಲ್ಲಿರ್ತಕ್ಕಂಥ ಆ ಸರ್ಕಲ್ ನಲ್ಲಿ ವಿಶ್ವ ಹೋಟೆಲ್ ಎದುರುಗಡೆ ಗುಂಡಿಗಳು ಬಿದ್ದು ಬಹಳಷ್ಟು ದಿನಗಳಾಯ್ತು. ಆ ಹಿನ್ನೆಲೆಯಲ್ಲಿ ಅಲ್ಲಿ ಹೋಗ್ತಕ್ಕಂಥ ಸವಾರರು ಬಹಳಷ್ಟು ಪರದಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ Zee TV Kannada ವರದಿ ಕೂಡ ಮಾಡಿತ್ತು. ಆ ವರದಿ ಹಿನ್ನೆಲೆ ಮರುದಿನನೇ ಅಧಿಕಾರಿಗಳು ಆ ಗುಂಡಿಗೆ ಮಣ್ಣನ್ನ ಹಾಕಿ ಗುಂಡಿಗಳನ್ನ ಮುಚ್ಚಿದ್ರು. ಆದ್ರೆ ಮುಚ್ಚಿದ ಎರಡನೇ ದಿನಕ್ಕೆ ಮತ್ತೆ ಅದೇ ರೀತಿ ಒಂದು ಪರಿಸ್ಥಿತಿಯನ್ನ ಅಲ್ಲಿ ಎದುರಾಗಿದೆ. ಹೀಗಾಗಿ ಸವಾರರು ಬಹಳಷ್ಟು ಒಂದು ಗಂಭೀರ ಪರಿಸ್ಥಿತಿಯಲ್ಲಿ ಅಲ್ಲಿ ನಡೆದಾಡುವಂತದ್ದು. ಜೊತೆಗೆ ನಿನ್ನೆ ರಾತ್ರಿ ಆ ಗುಂಡಿಗಳು ಪಕ್ಕದಲ್ಲಿರ್ತಕ್ಕಂಥ ಗಟಾರ್ಗಳು ನೀರು ತುಂಬಿಕೊಂಡಿರೋದ್ರಿಂದ ಒಬ್ಬ ಬೈಕ್ ಸವಾರ ಆ ಗಟಾರ್ನಲ್ಲೇ ಬಿದ್ದು ಒಂದು ರೀತಿ ಚಿಂತಾಜನಕ ಸ್ಥಿತಿ ಎದುರಾಗಿತ್ತು. ಏನೋ ಪುಣ್ಯ, ಯಾವುದೇ ರೀತಿ ಅನಾಹುತ ಅಂತೂ ಆಗಿಲ್ಲ. ಸ್ಥಳೀಯವಾಗಿ ಅವನಿಗೆ ಚಿಕಿತ್ಸೆಯನ್ನು ಕೊಡಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗಿದೆ. Sinchana.
Yes, thank you Farooq ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.